ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ವಿಶೇಷವಾದಂಥ ಸಂಚಿಕೆ ಗುರುವಿನ ಯೋಗ ಫಲ. ಗುರುವಿನ ಯೋಗ ಫಲದಲ್ಲಿ ಇನ್ನೊಂದು ರಾಶಿಗೆ ಯೋಗ ಫಲ ಸಿಗುತ್ತೆ. ಅದು ಯಾರು ಅಂತ ಅಂದರೆ Simha Rashi. Simha Rashi ಗೆ ನೀವು ತಿಳ್ಕೊಳ್ಬೋದು, ಹದಿನಾಲ್ಕನೇ ತಾರೀಕಿನಲ್ಲಿ ಬದಲಾವಣೆಯಾದಂಥ, May ಹದಿನಾಲ್ಕನೇ ತಾರೀಕು ಬದಲಾವಣೆಯಾದಂತಹ ಗುರುಗ್ರಹ Simha Rashi ಗೆ ದೊಡ್ಡ ಮಟ್ಟದ ಯೋಗವನ್ನು ತಂದುಕೊಡ್ತಾರೆ. ಈಗ ದೋಷದಲ್ಲಿ ಸುಮಾರು ಗ್ರಹಗಳು Simha Rashi ಗೆ ಸೇರಿಕೊಳ್ಳುತ್ತೆ. ಅನ್ನು ಕುಜಗ್ರಹ, ಕೇತುಗ್ರಹ ಮತ್ತು ಶನಿಗ್ರಹ, ಮೂರು ಗ್ರಹಗಳು ದೋಷದಲ್ಲಿದ್ದರೆ ಈ ಮೂರು ಗ್ರಹಗಳನ್ನು ಶಮನ ಮಾಡುವಂಥ ಶಕ್ತಿ ಇರುವಂಥ ಗ್ರಹ ಯಾರು ಅಂತ ಅಂದರೆ ಅವನು ಗುರುಗ್ರಹ. ಈ ಕೇತುಗ್ರಹ, ಕುಜಗ್ರಹ ಬಂದು ಆರೋಗ್ಯ ವ್ಯತ್ಯಾಸವನ್ನು, ಸಣ್ಣ ಪುಟ್ಟ ಅಪಘಾತಗಳನ್ನು, ತೊಂದರೆ ತಾಪತ್ರಗಳನ್ನು ಇವೆಲ್ಲವನ್ನು ಹಾಳು ಮಾಡುವಂಥ ವಾತಾವರಣಗಳನ್ನು ನಾವು ನಿರ್ಮಾಣವನ್ನು ಮಾಡಿದ್ರೆ, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡುವಂಥದ್ದು, ಈ ಗ್ರಹಗಳನ್ನು ಶಮನವನ್ನು ಮಾಡುವಂಥದ್ದು, ಶತ್ರುಬಾಧೆಯನ್ನು ನಿವಾರಣೆಯನ್ನು ಮಾಡುವಂಥದ್ದು, ಆರೋಗ್ಯದ ವ್ಯತ್ಯಾಸಗಳಾಗದಿರುವಂಥದ್ದನ್ನು ಕಡಿಮೆ ಮಾಡುವಂಥ ವಾತಾವರಣಗಳನ್ನು, ಶನಿಯ ದೃಷ್ಟಿದೋಷವನ್ನು ಪರಿಹಾರ ಮಾಡುವಂತಹ ಇವೆಲ್ಲವೂ ಸಹ ಮಾಡುವಂಥದ್ದು ಯಾವ ಗ್ರಹ ಅಂತ ಅಂದರೆ ಅವನು ಗುರುಗ್ರಹ. ಗುರುಗ್ರಹ ಅಲ್ಲಿ ಯೋಗ ಸ್ಥಾನಕ್ಕೆ ಬಂತು ಅಂತ ಅಂದರೆ ಶತ್ರು ಸ್ಥಾನದಲ್ಲಿರುವಂಥ ಈ ಮಿಕ್ಕ ಗ್ರಹಗಳು ಸಹಿತ ಅಲ್ಲಿ ಶಮನವಾಗ್ತವೆ. ಈ ಯೋಗ ಎಲ್ಲಿ ತನಕ ಇರುತ್ತೆ ಅಂತ ಅಂದರೆ ನೋಡಿ, Simha Rashi ಯವರು ಅಕ್ಟೋಬರ್ ಹದಿನೆಂಟನೇ ತಾರೀಕಿನಿಂದವರೆಗೂ ಸಹ ನಿಮಗಾಗುವಂಥ ಕಷ್ಟಗಳನ್ನು, ಸಮಸ್ಯೆಗಳನ್ನು ನೀವು ಕಡಿಮೆ ಮಾಡ್ಕೊಳ್ತೀರಿ. ಈ ಸಮಸ್ಯೆಗಳು ನಿಮಗೆ ಕಡಿಮೆ ಆಗುತ್ತೆ. ದೋಷದಲ್ಲಿರುವಂಥ ಶನಿಯ ದೃಷ್ಟಿ ಕಡಿಮೆ ಆಗುತ್ತೆ, ಕುಟುಂಬದಲ್ಲಿ ಕಲಹ ಕಡಿಮೆ ಆಗುತ್ತೆ, ಶತ್ರು ಬಾಧೆಗಳು ಕಡಿಮೆ ಆಗುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಡಿಮೆ ಆಗುತ್ತೆ, ಅಪಘಾತಗಳು ಕಡಿಮೆ ಆಗುತ್ತೆ. ಯಾರ ಫಲ? ಗುರುವಿನ ಫಲ. May ಹದಿನಾಲ್ಕನೇ ತಾರೀಕಿಂದ ಅಕ್ಟೋಬರ್ ಹದಿನೆಂಟನೇ ತಾರೀಕಿನ ತನಕ ಇರುತ್ತೆ. ಅದಾದ್ಮೇಲೆ ಮತ್ತೆ ದೋಷದಕ್ಕೆ ಸೇರಿಕೊಳ್ತಾರೆ ಗ್ರಹಗಳು, ಮತ್ತೆ ಬದಲಾವಣೆಗಳು ಖಂಡಿತವಾಗಿ ಮತ್ತೆ ಆಗತ್ತೆ. ಆದರೆ ಗುರುವಿನ ಫಲ ನಿಮಗೆ ದೊಡ್ಡ ಮಟ್ಟದ ಲಾಭದ ಫಲವಾಗಿರುತ್ತೆ. ಅದು Simha Rashi ಗೆ ಮಾತ್ರ ಅಂತ ಸಂದರ್ಭದಲ್ಲಿ ಹೇಳ್ಬೋದು.